ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಗಣಪತಿ ಹಬ್ಬದ ತಯಾರಿ ಹೆಂಗಿರುತ್ತೆ ಅಂತ ನೋಡಿ. ನೋಡ್ರಿ, ಇಲ್ಲಿ ನಮ್ಮ ಮನೆಯವ್ರು ಬೆಳಗ್ಗೆ ಬೆಳಗ್ಗೆನೇ ಇವತ್ತು ಬಾಳೆ ಕಂಬವನ್ನು ತೊಗೊಂಬಂದಿಟ್ಟಾರ. ಯಾಕಂದ್ರೆ ಬೆಳಗ್ಗೆ ಎದ್ದು ಕೂಟ್ಲೇನ ಯಾಕೆ ಹೋಗ್ಯಾರ ಅಂದ್ರೆ ಅಂಗಡಿಗೆ ಒಂದು ಹೋಗೋದಿರುತ್ತಲ್ಲ ರೀ, ಅವ್ರಿಗೆ ಟೈಮ್ ಸಿಗಂಗಿಲ್ಲ ಮತ್ತು ಮಧ್ಯಾಹ್ನ. ಹೀಗಾಗಿ ಈಗನ ಅವ್ರ ಫ್ರೆಂಡ್ ಕರ್ಕೊಂಡು ಬಾಳೆ ಕಂಬ ತರಕ್ಕೆ ಹೋಗ್ಯಾರ ನೋಡ್ರಿ ಇಲ್ಲಿ. ಅವ್ರಿಗೆ ಹಾಕವು ನಮಗೂ ಹಾಕವು ಅಂಥೇಳಿ ಎಲ್ಲಾನು ಅವರು ಅಂಗಡಿ ಹೋಗ್ಲಿಲ್ಲ ಟೈಮ್ನಾಗ ಮಾಡ್ಕೋಬೇಕಾಕತ್ ನೋಡ್ರಿ ಇಲ್ಲಿ. ಅಷ್ಟು ತೊಗೊಂಬಂದಾರ ರೀ, ಬಾಳೆ ಕಂಬ ಕಬ್ಬು ಎಲ್ಲ ತೊಗೊಂಬಂದಾರ ನೋಡ್ರಿ. ನೋಡ್ರಿ ಇಲ್ಲಿ ನಮಗೂ ಅವ್ರಿಗೆ ಕೂಡ ತೊಗೊಂಬಂದಾರ ನೋಡ್ರಿ. ಇಲ್ಲಿ ನೋಡ್ರಿ ಬೆಡ್ಶೀಟೆಲ್ಲ ಒಗೆದು ಹಾಕೇನಿ, ಪೂಜೆ ಸಾಮಾನು ಎಲ್ಲ ಇಟ್ಟನ್ರಿ, ಎಲ್ಲ ತಿಕ್ಕೋವು ಅವನ್ನ. ಕೆಲಸ ಭಾಳ ಇರ್ತದೆ ನೋಡ್ರಿ ಇವತ್ತು, ಎಲ್ಲರ ಮನ್ಯಾಗ ಹಂಗೆ ಅಲ್ರಿ ಇವತ್ತು. ಇಲ್ಲಿ ನೋಡ್ರಿ ಹಾಸಿಗೆಗಳು ಸ್ವಲ್ಪ ಬೆಡ್ಶೀಟ್ಗಳು ಎಲ್ಲ ಒಗೆದು ಹಾಕೇನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಲ್ಲ ತಿಕ್ಕಿಟ್ಟು ತಿಕ್ಕಿ ತೊಗೊಂಬಂದು ನೋಡ್ರಿ ಇಲ್ಲಿ ಎಲ್ಲ ಅದು ನೋಡ್ರಿ. ಈಗ ಇದು ಇದೇ ನೋಡ್ರಿ ಗೌರಿ ತುಂಬ್ಕೊಂಬರೋದು ಕೂಡ ನಮ್ದು. ಎಷ್ಟು ಸಾಮಾನುಗಳೆಲ್ಲ ತಿಕ್ಕೋವಾದ್ವು, ಮನೆಯೆಲ್ಲ ತೊಳೆದು ಎಲ್ಲ ಆತು ನೋಡ್ರಿ. ಇಷ್ಟು ರೆಡಿ ಮಾಡಿಟ್ಟನ್ರಿ ಈಗ. ಈಗ ಇದಾದಮೇಲೆ ಉಸುನು ದಬ್ಬಾಕಿಟ್ಟು ದಬ್ಬಾಕಿತ್ತರಿ ಈಗ ನೀರಿಳಿಲಿ ಅಂಥೇಳಿ. ಇವತ್ತಿನ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಎಲ್ಲ ನಿಮ್ಗೆ ಓವರ್ ಆಲ್ ಲುಕ್ ಗೊತ್ತಾಕತ್ ನೋಡ್ರಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಯದ ಆತ್ರಿ. ಈಗ ನೋಡ್ರಿ ಇವತ್ತಟ್ಟಿಂದ ಮನೆದು ವರ್ಷದು ಧೂಳ ಹೊಡ್ಕೊಳೋದು ಎಲ್ಲ ಕ್ಲೀನ್. ಇಲ್ಲಿ ನೋಡ್ರಿ ಬೆಡ್ಶೀಟ್ ಎಲ್ಲ ತೆಗ್ದನ್ರಿ, ಹಾಕ್ಬೇಕು ಅದನ್ನ. ಇಲ್ಲಿ ನೋಡ್ರಿ ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಈಗ ಅಷ್ಟು ಮನೆಯೆಲ್ಲ ಸ್ವಚ್ಛ ಆಗೈತಿ ಪೂರ್ತಿನ. ನೋಡ್ರಿ ಎಲ್ಲ ಸ್ವಚ್ಛ ಮಾಡಿಟ್ಟಿದ್ವು ರೀ ಅವು. ಇಲ್ಲಿ ನೋಡ್ರಿ ಇಲ್ಲಿ ಪೂರ್ತಿನ ನೋಡ್ರಿ ಈಗ ಎಲ್ಲ ಸ್ವಚ್ಛಾಗಿ ನೋಡ್ರಿ ಎಲ್ಲ ಕ್ಲೀನ್ ಆಗಿತ್ತು ಮನೆ ಎಲ್ಲ. ಒಟ್ಟಟಿಂದ ಕುಡಿಯೋಕೆ ನೀರು ತುಂಬಿಟ್ಟಿನಿ. ಇಲ್ಲಿ ನೋಡ್ರಿ ಇಲ್ಲಿ ಎಲ್ಲ ಪೂರ್ತಿ ಆಗೈತಿ. ಇಲ್ಲಿ ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಇಟ್ಟಿದ್ದೆ. ಇಲ್ಲಿ ನೋಡ್ರಿ ಇವನ್ನೆರಡನ್ನೂ ಕುಂಡ್ಲ ತೊಳೆದಿಟ್ಟನ್ರಿ. ಯಾಕಂದ್ರೆ ಬಾಳೆ ಕಂಬ ಹಾಕಿದ್ರಾಗ ನಾವು ಇದಾಗ ಇಡೋದು, ಯಾವುದೇ ಫಂಕ್ಷನ್ ಆಗಲಿ ಪ್ರತಿಯೊಂದು ಹಬ್ಬಕ್ಕಾದ್ರೂ ಇದ್ರೊಳಗೆ ಮಳಲು ತುಂಬಿ ಬಾಳೆ ಕಂಬ ಇಡೋದು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಮನೇಲಿ ರೆಡಿ ಮಾಡಾಕತ್ತಾರ ನೋಡ್ರಿ ಇಲ್ಲೆಲ್ಲ. ನೋಡ್ರಿ ಪಡದೆ ಗಿಡದೆ ಕಟ್ಟಾತ್ರ. ಇವಾಗ ನೋಡ್ರಿ ನಮ್ಮ ಡೆಕೋರೇಷನ್ ಸಾಮಾನು ಗಣಪತಿ ಹಬ್ಬದ್ದು ಎಲ್ಲ ಇವಿಷ್ಟ ನೋಡ್ರಿ. ಏನು ಸಿಂಪಲ್ ರೀ, ಏನು ಅಷ್ಟೊಂದು ಏನಿದಿಲ್ಲ. ಇದೊಂದು ಪಡದೆ ಕಟ್ಟಿರ್ತೇವೆ ರೀ ಹಿಂದೆ. ಆಮೇಲೆ ಇವೆಲ್ಲ ಅಷ್ಟು ಇಡೋದು ನೋಡ್ರಿ.
ಈಗ ನೋಡ್ರಿ ಹೆಂಗೆ ಗಣಪನ ಕಣ್ಣ ಕಾಣಿಸ್ತಾ ನೋಡ್ರಿ ಇದು. ಅದ್ರೊಳಗೆ ಬಂದಿರೋದು ಚಿ ಇದು ರೀ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತತ್ ನೋಡ್ರಿ ಗಣಪತಿ. ನಿಮ್ಗೆ ನಾನು ಮಾಡೋ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ಹಿಂಗಾಗೈತೆ ನೋಡ್ರಿ ನಮ್ಮದು ಮಂಟಪ ಗಣಪತಿದು. ಇಲ್ಲಿ ನೋಡ್ರಿ ಬಾಳೆ ಕಂಬವನ್ನು ಕಟ್ಟಾಕತ್ತಾರ ನೋಡ್ರಿ. ನಮ್ಮ ಹುಡುಗರು ಬಂದ್ರಿ ಸ್ಕೂಲಿಂದ, ಸ್ಕೂಲಿಂದ ಬಂದಿಂದ ಕಟ್ಟಾಕತ್ತಾರ ನೋಡ್ರಿ ಇಲ್ಲಿ. ಮತ್ತು ಹಿಡ್ಕೊಳಕ್ಕೆ ಒಬ್ರು ಬೇಕಲ್ರಿ, ಹಿಂಗಾಗಿ ನೋಡ್ರಿ ಇಲ್ಲಿ ಬಾಳೆ ಕಂಬವನ್ನೆಲ್ಲ ಕಟ್ಟಾಕತ್ತಾರ ನೋಡ್ರಿ.